ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವ ಪ್ರತಿಯೊಬ್ಬರು ಕೂಡ ಬೇಸಿಕ್ ಪುಸ್ತಕಗಳನ್ನು ಓದಬೇಕಾಗುತ್ತದೆ. ಹಾಗಾಗಿ ನಾವು ಬೇಸಿಕ್ ಪುಸ್ತಕಗಳನ್ನು ನೋಡೋಣ. ಇದು ದ್ವಿತೀಯ ಪಿ ಯು ಸಿಯ ಹಿಸ್ಟ್ರಿ ಪುಸ್ತಕ, ಇತಿಹಾಸ ಪುಸ್ತಕ ಇದಾಗಿದೆ. ಇಲ್ಲಿ ನಾವು ಕುಶಾನರು ಈ ಚಾಪ್ಟರ್ ಬಗ್ಗೆ ನೋಡೋಣ. ಕುಶಾನರು ಯೂಚಿ ಪಂಗಡಕ್ಕೆ ಸೇರಿದಂಥವರು. ಇವರು ಅಲ ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಚೀನಾದಲ್ಲಿ ವಾಸ ಮಾಡಿರ್ತಾರೆ. ಹೂಣರಂಥ ಪ್ರಬಲ ಬುಡಕಟ್ಟುಗಳು ಇವರಿಗೆ ಏನು ಮಾಡ್ತಾರೆ? ತಮ್ಮ ತಾಯ್ನಾಡದಿಂದ ಹೊರ ಹಾಕಿರ್ತಾರೆ. ಯಾರಿಗೆ? ಕುಶಾನರಿಗೆ. ಕುಶಾನರ ತಾಯ್ನಾಡು ಯಾವುದು? ಚೀನಾ. ಇವು ಹೂಣರಂಥ ಪ್ರಬಲ ಬುಡಕಟ್ಟುಗಳು ಏನು ಮಾಡಿರ್ತಾರೆ ಅಂದರೆ ಇವರಿಗೆ ತಮ್ಮ ತಾಯ್ನಾಡದಿಂದ ಹೊರಗೆ ಹಾಕಿರ್ತಾರೆ. ಅವರು ಆ ಕುಶಾನರು ಅಲ್ಲಿಂದ ಬಂದ ಮೇಲೆ ಅವ್ರು ಏನು ಮಾಡ್ತಾರೆ? ಬ್ಯಾಕ್ಟೀರಿಯಾವನ್ನು ಆಕ್ರಮಿಸಿದರು. ನಂತರ ಏನು ಮಾಡ್ತಾರೆ? ಕಾಬೂಲ್ಗೆ ಕಣಿವೆಗೆ ಸಾಗಿದರು. ಗಾಂಧಾರವನ್ನು ವಶಪಡಿಸಿಕೊಂಡು ಸಾಮಾನ್ಯ ಶಕ ನಲವತ್ತರ ಹೊತ್ತಿಗೆ ಅವರು ಶಕ, ಗ್ರೀಕ್ ಮತ್ತು ಇತರ ಸ್ಥಳಗಳನ್ನು ಸ್ಥಳಾಂತರಿಸಿ ಸಿಂಧು ಗಂಗಾ ನದಿ ಬಯಲು ಪ್ರದೇಶದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸ್ ಸಾಧನೆ ಮಾಡ್ತಾರೆ. ಅವರು ಏನು ಮಾಡ್ತಾರೆ ಅಂದರೆ ಭಾರತದ ಸಾಂಸ್ಕೃತಿಕ ಬೆಳವಣಿಗೆ ಇತಿಹಾಸದಲ್ಲಿ ಒಂದು ಹೊಸ ಯುಗಕ್ಕೆ ನಾಂದಿ ಹಾಡ್ತಾರೆ. ಇವರ ರಾಜಕೀಯ ಇತಿಹಾಸ ನೋಡೋದಾದರೆ ಕುಶಾನರ ಮೊದಲ ದೊರೆ ಯಾರಾಗಿರ್ತಾರೆ? ಕುಜಲ್ ಕ್ಯಾಡ್ಪೈಸಸ್. ಅವನಿಗೆ ಮೊದಲನೇ ಕ್ಯಾಡ್ಪೈಸಸ್ ಅಂತ ಕೂಡ ಕರೀತಾರೆ. ನ ತದನಂತರ ಅವನ ಉತ್ತರಾಧಿಕಾರಿ ಯಾರು ಬರ್ತಾರಂದರೆ ಎರಡನೇ ಕ್ಯಾಡ್ಪೈಸಸ್ ಅಥವಾ ವೇಮಾ ಕ್ಯಾಡ್ಪೈಸಸ್. ಇವನು ಸೆಕೆಂಡ್ ರಾಜ. ತದನಂತರ ಯಾರು ಬರ್ತಾರೆ? ಕನಿಷ್ಕ. ಕನಿಷ್ಕನು ಕುಶಾನ ವಂಶದ ಮೂರನೇ ಅರಸನಾಗಿರ್ತಾನೆ. ಕನಿಷ್ಕನು ಕುಶಾನರ ಅತ್ಯಂತ ಶ್ರೇಷ್ಠ ದೊರೆಯಾಗಿರ್ತಾನೆ. ಕನಿಷ್ಕನ ಕನಿಷ್ಕನ ಬಗ್ಗೆ ವಿ ಎಸ್ ಸ್ಮಿತ್ ಅವರು ಹೇಳಿದಂತೆ ಕನಿಷ್ಕನು ಸಾಮಾನ್ಯ ಶಕ ನೂರ ಇಪ್ಪತ್ತರಲ್ಲಿ ಸಿಂಹಾಸನಕ್ಕೆ ಬರ್ತಾನೆ. ಮತ್ತು ಅದರಂತೆ ಬೇರೆ ವಿದ್ವಾಂಸರಾದ ರ್ಯಾಪ್ಸನ್ ಮತ್ತು ಥಾಮಸ್ ಅವರು ಏನು ಹೇಳ್ತಾರಂದರೆ ಕನಿಷ್ಕನು ಶಕಯುಗದ ಸ್ಥಾಪಕನು ಮತ್ತು ಸಾಮಾನ್ಯ ಶಕ ಎಪ್ಪತ್ತೆಂಟರಲ್ಲಿ ಇವನ ಸಿಂಹಾಸನ ಸಿಂಹಾಸನಾರೋಹಣ ಆಯ್ತು ಅಂತ ಹೇಳಿ ಯಾರು ಹೇಳ್ತಾರೆ? ರ್ಯಾಪ್ಸನ್ ಮತ್ತು ಥಾಮ್ಸನ್. ಮತ್ತು ಇವನ ರಾಜಧಾನಿ ಯಾವುದು? ಪುರುಷಪುರ ಇವನ ರಾಜಧಾನಿ ಆಗಿತ್ತು. ಇದು ಇವಾಗ ಎಲ್ಲಿದೆ? ಪೇಶಾವರ, ಪಾಕಿಸ್ತಾನದ ಪೇಶಾವರ. ಇದು ಯಾರ ರಾಜಧಾನಿ ಆಗಿತ್ತು? ಕನಿಷ್ಕನ ರಾಜಧಾನಿಯಾಗಿತ್ತು. ಪ್ರೆಸೆಂಟ್ ಪಾಕಿಸ್ತಾನದಲ್ಲಿದೆ. ಕನಿಷ್ಕನ ದಿಗ್ವಿಜಯಗಳು. ಕನಿಷ್ಕನು ಒಬ್ಬನು ಮಹಾನ್ ಯೋಧನಾಗಿದ್ದನು. ಆತನ ಸಾಮ್ರಾಜ್ಯ ಬ್ಯಾಕ್ಟೀರಿಯಾ, ಪರ್ಷಿಯಾ, ಅಫ್ಘಾನಿಸ್ತಾನ್, ಪಂಜಾಬ್, ಸಿಂಧನ ವಿಸ್ತಾರವಾದ ಪ್ರದೇಶಗಳನ್ನು ಹೊಂದಿದ್ದನು. ಕನಿಷ್ಕ ಕಾಶ್ಮೀರವನ್ನು ಗೆದ್ದುಕೊಂಡು ಅಲ್ಲಿ ಅನೇಕ ಸ್ಮಾರಕಗಳನ್ನು ಕೂಡ ಕಟ್ಟಸ್ ಕಟ್ಟಿಸಿದನು. ಕಾನಿಸ್ಪುರ ಎಂಬ ಪಟ್ಟಣಕ್ಕೆ ಅಡಿಪಾಯ ಹಾಕಿದವನು ಯಾರು? ಕನಿಷ್ಕ. ಇದನ್ನು ಕಾನಿಷ್ಕಪುರ ಎಂದು ಹೆಸರಾಗಿತ್ತು. ಇಂದು ಇದು ಶ್ರೀನಗರ ಎಂದು ಹೆಸರಾಗಿದೆ. ಕನಿಷ್ಕನು ಮಗಧದ ಮೇಲೆ ದಾಳಿ ಮಾಡಿ ಆ ಪ್ರದೇಶಗಳನ್ನು ಕೂಡ ಆಕ್ರಮಣ ಮಾಡಿಕೊಂಡಿದ್ದನು. ಶಕಸತ್ರಪರೊಡನೆ ಯುದ್ಧ ಮಾಡಿ, ಇವನು ಶಕಸತ್ರಪರರು ತುಂಬ ಪ್ರಬಲರಾಗಿರ್ತಾರೆ. ಅವರ ಮೇಲೆ ಏನು ಮಾಡ್ತಾನ? ಯುದ್ಧವನ್ನು ಮಾಡಿ ಪಂಜಾಬ್ ಮತ್ತು ಮಥುರಾಗಳ ಶಕಸತ್ರಪರ ಮೇಲೆ ಸರಣಿ ಯುದ್ಧಗಳನ್ನು ಮಾಡಿದನು ಮತ್ತು ಅಂತಿಮವಾಗಿ ತನ್ನ ಪ್ರಭುತ್ವವನ್ನು ಸ್ಥಾಪಿಸಿದನು. ಚೀನಾದ ಮೇಲೆ ಯುದ್ಧ. ಎರಡನೇ ಕ್ಯಾಡ್ಪೈಸಿಸ್, ಕನಿಷ್ಕ ದೊರೆ ಎರಡನೇ ಕ್ಯಾಡ್ಪೈಸಸ್ ಚೀನಾದ ಸೇನಾನಿ ಪಾಂಚೌನಿಂದ ತೀವ್ರ ಸೋಲನ್ನು ಅನುಭವಿಸಿದನು. ಇವರ ತಾಯ್ನಾಡಿನ ಅಂದರೆ ತಾಯ್ನಾಡು ಯಾವ್ದಿರ್ತದ? ಚೀನಾ. ಆ ಚೀನಾ ದೇಶದಲ್ಲಿ ಸೇನಾನಿ ಯಾರಾಗಿರ್ತಾರ? ಪಾಂಚೌ. ಇವ ಏನು ಮಾಡಿರ್ತಾನ? ಎರಡನೇ ಕ್ಯಾಡ್ಪೈಸಸ್ನನ್ನು ಸೋಲಿಸಿರ್ತಾನ. ಇದರ ಪರಿಣಾಮದಿಂದ ಕುಶಾನರು ಏನು ಮಾಡಬೇಕು? ಚೀನಾದ ಅರಸನಿಗೆ ವಾರ್ಷಿಕ ಕಪ್ಪ ಕಾಣಿಕೆಯನ್ನು ನೀಡಬೇಕಾಗಿತ್ತು. ಕನಿಷ್ಕ ಕಪ್ಪ ಕಾಣಿಕೆಯನ್ನು ನಿಲ್ಲಿಸಿ ಚೀನಾದ ಮೇಲೆ ದಾಳಿ ಮಾಡಿದನು. ಆದರೆ ಏನಾಗ್ತದ? ಸೋಲ್ತಾನ ಅವನು. ಯಾರಿಂದ? ಪಾಂಚೌನಿಂದ ಸೋಲ್ತಾನ. ತದನಂತರ ಅವನು ಏನು ಮಾಡ್ತಾನ ಕನಿಷ್ಕ? ಮತ್ತೊಮ್ಮೆ ಇನ್ನೊಂದು ಬಾರಿ ಚೀನಾದ ಮೇಲೆ ದಾಳಿ ಮಾಡಿದನು. ಆವಾಗ ಚೀನಾದ ಶ್ರೇಷ್ಠ ಸೇನಾನಿ ಪಾಂಚೌ ಏನಾಗಿರ್ತಾನಲ್ಲ, ಇವ ಮೊದಲೇ ಸೋಲಿಸಿರ್ತಾನಲ್ಲ ಪಾಂಚೌ, ಇವ ಏನಾಗಿರ್ತಾನ? ಮರಣವನ್ನು ಹೊಂದಿರ್ತಾನ. ಹಾಗಾಗಿ ಅವನ ಮಗ ಆದಂಥ ಪಾಂಚಿಯಾಂಗ್ ಇವನು ಸೇನಾನಿ ಆಗಿರ್ತಾನ. ಆವಾಗ ಏನು ಕನಿಷ್ಕ ಅವನ್ ಪಾಂಚಿಯಾಂಗ್ ಸೇನಾನಿ ಆಗಿರ್ತಾನಲ್ಲ, ಅವನನ್ನು ಸೋಲಿಸಿ ಚೀನಾದ ಮೂರು ಪ್ರಾಂತ್ಯಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಆ ಮೂರು ಪ್ರಾಂತ್ಯಗಳು ಯಾವುದಂದ್ರೆ ಕಾಶ್ಗರ್, ಯಾರ್ಖಂಡ್, ಕೋಥಾನ್. ಇವು ಮೂರು ಪ್ರದೇಶಗಳನ್ನು ಕನಿಷ್ಕನು ಗೆದ್ದನು. ಕನಿಷ್ಕ ಭಾರತೀಯ ಉಪಖಂಡದ ಹೊರಗೆ ಪ್ರದೇ ಭೂ ಪ್ರದೇಶಗಳನ್ನು ಹೊಂದಿದ ಮೊದಲ ಭಾರತೀಯ ಅರಸನು. ಕನಿಷ್ಕ ಭಾರತದ ಉಪಖಂಡದ ಹೊರಗೆ ಭೂ ಪ್ರದೇಶಗಳನ್ನು ಹೊಂದಿದ ಭಾರತದ ಮೊದಲ ಅರಸನಾಗಿದ್ದಾನೆ. ಕನಿಷ್ಕನು ಸಾಮ್ರಾಜ್ಯದ ವಿಸ್ತೀರ್ಣ ಎಲ್ಲಿಂದ ಎಲ್ಲಿ ತನ ಐತಿ ಇದು ನೋಡ್ಬೇಕು ನೋಡ್ಬೇಕು ಇಲ್ಲಿ. ಉತ್ತರದಲ್ಲಿ ಕಾಶ್ಗರ್ ಅವರೆಗೆ ಹಬ್ಬಿದರೆ, ದಕ್ಷಿಣದಲ್ಲಿ ಸಿಂಧ, ಪೂರ್ವದಲ್ಲಿ ಬನಾರಸ್ ಹಾಗೂ ಪಶ್ಚಿಮದಲ್ಲಿ ಎಲ್ಲಿ ಅಫ್ಘಾನಿಸ್ತಾನದವರೆಗೆ ಹಬ್ಬಿತು. ಇವರ ಧರ್ಮ ಯಾವುದಿತ್ತು? ಯೂಚಿ ಪಂಗಡಕ್ಕೆ ಸೇರಿದಾಗಿ ಸೇರಿದವರು ಯಾರು? ಕುಶಾನರು. ಮತ್ತು ಬುಡಕಟ್ಟು ಧರ್ಮದ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದರು. ಭಾರತದಲ್ಲಿ ನೆಲೆಸಿದ ನಂತರ ಇವನೇನು ಇವು ಭಾರತೀಯ ಸಂಸ್ಕೃತಿ ಮತ್ತು ಹಿಂದೂ ಧರ್ಮವನ್ನು ಕೂಡ ಅನುಸರಣೆ ಮಾಡ್ತಾರೆ. ಇವರು ಆರಂಭದಲ್ಲಿ ಏನು ಮಾಡ್ತಾರೆ ಅಂದರೆ ಸೂರ್ಯದೇವನ ಜೊತೆಗೆ ಇತರ ದೇವರುಗಳನ್ನು ಆರಾಧಿಸುತ್ತಿದ್ದರು. ಕುಜಲ್ ಮತ್ತು ವ್ಯಾಮಾ ಕೆಡ್ಪೈಸಸ್ ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು. ಅವರು ಹಾಗೇನೆ ಕನಿಷ್ಕನು ಕೂಡ ಹಿಂದೂ ಧರ್ಮದ ಅನುಯಾಯಿ ಆಗಿರ್ತಾನ. ಆತನ ಆರಂಭಿಕ ನಾಣ್ಯಗಳು ಪರ್ಷಿಯಾ ಮತ್ತು ಗ್ರೀಕ್ ಪರ್ಷಿಯನ್, ಗ್ರೀಕ ಮತ್ತು ಹಿಂದೂ ದೇವತೆಗಳ ಚಿತ್ರವನ್ನು ಹೊಂದಿದೆ. ಅವನ ಆರಂಭಿಕ ನಾಣ್ಯಗಳು ಪರ್ಷಿಯನ್, ಗ್ರೀಕ್ ಮತ್ತು ಹಿಂದೂ ದೇವತೆಗಳ ಚಿತ್ರಗಳು ಹೊಂದಿದೆ. ತದನಂತರ ಅವನು ಏನು ಮಾಡ್ದಾನ? ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದನು. ಅವನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಬೇಕಂದ್ರೆ ಅವನ ಮೇಲೆ ಪ್ರಭಾವ ಬೀರಿದಂಥ ವ್ಯಕ್ತಿ ಯಾರು? ಅಶ್ವಘೋಷ. ನಂತರ ಅಶೋಕನ ರೀತಿಯಲ್ಲಿ ಅವನು ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಿದನು. ಚೀನಾ, ಟಿಬೆಟ್, ಜಪಾನ್ ಮತ್ತು ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಕೂಡ ಬೌದ್ಧ ಧರ್ಮವನ್ನು ಏನು ಮಾಡ್ತಾರ? ಪ್ರಚಾರ ಪಡಿಸಿದನು. ಕನಿಷ್ಕನು ಅನೇಕ ಬೇರೆ ಬೇರೆ ದೇಶಗಳಿಗೆ ಬೌದ್ಧ ಧರ್ಮವನ್ನು ಪ್ರಚಾರ ಪಡಿಸಿರ್ತಾನಲ್ಲ, ಅದರ ಸಂಬಂಧ ಇವನು ಏನು ಮಾಡ್ತಾನೆ? ಅನೇಕ ಕ್ರಮಗಳನ್ನು ಕೂಡ ಜಾರಿಗೆ ತಂದಿರ್ತಾನ. ಅವನು ಏನ ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡ್ತಾನ ಮತ್ತು ಭಿಕ್ಷು ಬೌದ್ಧ ಭಿಕ್ಷುಗಳಿಗೆ ವಿಸ್ತರಿಸಲಾಯಿತು. ವಿಹಾರಗಳು, ಮಠಗಳು ಭಿಕ್ಷುಕಗಳ ಉಪಯೋಗಕ್ಕೆ ಕಟ್ಟಲಾಯಿತು. ಅನೇಕ ನಿಯೋಗಗಳನ್ನು ಬೌದ್ಧ ಧರ್ಮದ ಪ್ರಸಾರಕ್ಕಾಗಿ ಬೇ ಅನೇಕ ನಿಯೋಗಗಳನ್ನು ಬೇರೆ ಬೇರೆ ದೇಶಗಳಾದಂಥ ಜಪಾನ್, ಟಿಬೆಟ್ ಮತ್ತು ಮಧ್ಯ ಏಷ್ಯಾ ರಾಷ್ಟ್ರಗಳಿಗೆ ಕಳುಹಿಸಲಾಯಿತು. ಸಾಮಾನ್ಯ ಶಕ ನೂರ ಎರಡರಲ್ಲಿ ಇವನು ಕಾಶ್ಮೀರದ ಕುಂಡಲವನದಲ್ಲಿ ಬೌದ್ಧ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸಿದನು. ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏರ್ಪಡಿಸಿದಂತಹ ದೊರೆ ಯಾರಂದರೆ ಕನಿಷ್ಕ. ಎಲ್ಲಿ? ಕಾಶ್ಮೀರದ ಕುಂಡಲವನದಲ್ಲಿ. ಅದರ ಅಧ್ಯಕ್ಷತೆಯನ್ನು ವಹಿಸಿದವರು ವಸುಮಿತ್ರ. ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಅದರ ಉದ್ದೇಶ ಏನಾಗಿತ್ತಂದರೆ ಬೌದ್ಧ ಧರ್ಮದಲ್ಲಿ ತಲೆದೋರಿದ ವಿವಾದಗಳನ್ನು ಬಗೆಹರಿಸುವುದೇ ಇದರ ಪ್ರಮುಖ ಉದ್ದೇಶವಾಗಿತ್ತು. ಪವಿತ್ರ ಗ್ರಂಥಗಳಾದ ಪೀಠಕಗಳು ಅದರ ಮೇಲೆ ವಿಮರ್ಶೆಯನ್ನು ಸಿದ್ಧಪಡಿಸಲಾಯಿತು. ನಂತರ ಇವುಗಳನ್ನು ಮಹಾವಿಭಾಷ ಎಂದು ಕರೆಯಲ್ಪಡುವ ಪುಸ್ತಕ ರೂಪಕ್ಕೆ ತರಲಾಯಿತು.
ಇವನು ಯಾರು? ಕನಿಷ್ಕನು ಕಲಾಪೋಷಕನಾಗಿರ್ತಾನ. ಇವನು ಗಾಂಧಾರ, ಮಥುರಾ ಮತ್ತು ಕನಿಷ್ಕಪುರ ತಕ್ಷಶಿಲೆಗಳಲ್ಲಿ ಇವನ ಅನೇಕ ಕಟ್ಟಡಗಳು ಮತ್ತು ನಿರ್ಮಾಣಗಳನ್ನು ನಾವು ನೋಡಬಹುದು. ಗಾಂಧಾರ ಕಲೆಯ ಅಥವಾ ಗ್ರೀಕೋ ಬೌದ್ಧ ಶೈಲಿಯ ಬೆಳವಣಿಗೆಗೆ ಪ್ರಾಮುಖ್ಯತೆ ಪಡೆದಿದೆ. ಇವನ ಎಲ್ಲ ಕಲೆಗಳು, ಇವನು ನಿರ್ಮಾಣ ಮಾಡ್ತಾರಲ್ಲ ಕಟ್ಟಡ ನಿರ್ಮಾಣಗಳು ಹೆಚ್ಚಾಗಿ ಗಾಂಧಾರ ಕಲೆ ಮತ್ತು ಅಥವಾ ಗ್ರೀಕೋ ಬೌದ್ಧ ಶೈಲಿಯಲ್ಲಿ ಮೂಡಿ ಬಂದಿದೆ. ಭಾರತೀಯ ಮತ್ತು ಗ್ರೀಕ್ ಸಂಸ್ಕೃತಿಗಳ ಮಧ್ಯೆ ಮುಕ್ತ ಸಂಪರ್ಕಕ್ಕಾಗಿ ಗಾಂಧಾರ ಕಲಾ ಪರಂಪರೆ ಎಂಬ ಹೊಸ ಕಲಾ ಪರಂಪರೆಯು ಉಗಮಿಸಿತು. ಇದು ಭಾರತ ಮತ್ತು ಗ್ರೀಕ್ ಕಲಾ ಶೈಲಿಗಳ ಸಮ್ಮಿಶ್ರವನ್ನು ಪ್ರತಿನಿಧಿಸುತ್ತದೆ. ಈ ಕಲಾ ಶೈಲಿ ಎಲ್ಲಿ ಉಗಮ ಆಗ್ತದ? ಗಾಂಧಾರದಲ್ಲಿ. ಈ ಗಾಂಧಾರ ಪ್ರದೇಶದಲ್ಲಿ ಉಗಮಿಸಿದ್ದರಿಂದ ಗಾಂಧಾರ ಕಲೆ ಎಂದು ಕರೆಯಲಾಗಿದೆ. ಇದು ಪ್ರಸ್ತುತ ಗಾಂಧಾರ ಎಲ್ಲಿದೆ ಅಂದರೆ ಅಫ್ಘಾನಿಸ್ತಾನದಲ್ಲಿದೆ. ಗಾಂಧಾರ ಕಲಾಶೈಲಿಯ ಲಕ್ಷಣಗಳು. ಈ ಕಲಾಶೈಲಿಯಲ್ಲಿ ಆಳೆತ್ತರದ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಈ ಕಲಾಶೈಲಿ, ಗಾಂಧಾರ ಕಲಾಶೈಲಿ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಮೊದಲು ಏನಿತ್ತಂದರೆ ಬುದ್ಧನ ಅಸ್ತಿತ್ವವನ್ನು ಹೇಳಬೇಕಂದ್ರೆ ಕಮಲ, ಛತ್ರಿ ಮುಂತಾದ ಚಿಹ್ನೆಗಳ ರೂಪದಲ್ಲಿ ಮಾತ್ರ ತೋರಿಸಲಾಗುತ್ತಿತ್ತು. ಈ ಬುದ್ಧ ಕುಶಾನರು ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತುವಕ್ಕಿಂತ ಮುಂಚೆ ಬೌದ್ಧ ಧರ್ಮ ಕಮಲ ಮತ್ತು ಛತ್ರಿ ಮುಂತಾದ ರೂಪಗಳಲ್ಲಿ ಮಾತ್ರ, ಚಿಹ್ನೆಗಳ ರೂಪದಲ್ಲಿ ಮಾತ್ರ ತೋರಿಸಲಾಗುತ್ತಿತ್ತು. ಬಟ್ ಇವ್ರೇನು ಮಾಡ್ತಾರೆ, ಗಾಂಧಾರ ಕಲಾಶೈಲಿಯಿಂದ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಿದರು. ಮತ್ತೇನು ಮಾಡ್ತಾರೆ ಇವರು, ಈ ಕಲೆಯ ನಮೂನೆಗಳಲ್ಲಿ ಬಟ್ಟೆಯ ಮಡಿಕೆಗಳು ಮತ್ತು ನೆರಿಗೆಗಳನ್ನು ಸೂಕ್ಷ್ಮವಾಗಿ ಮತ್ತು ಕಲಾತ್ಮಕವಾಗಿ ಪ್ರದರ್ಶಿಸಲಾಗಿದೆ. ವಿಗ್ರಹ ಮೇಲೆ, ಆಭರಣಗಳ ಮೇಲಿನ ಕೆತ್ತನೆ ಹೆಚ್ಚಿನ ಆಸಕ್ತಿ ತೋರಿಸಲಾಗಿದ್ದು ಅವುಗಳ ಭೌತಿಕ ಸೌಂದರ್ಯ ವೃದ್ಧಿಸಿದೆ. ವಿಗ್ರಹಗಳಿಗೆ ಮೆರುಗು ನೀಡುವುದು ಈ ಕಲೆಯ ಪ್ರಮುಖ ಲಕ್ಷಣ. ಬಹುತೇಕ ಈ ನಮೂನೆಗಳನ್ನು ಕಲ್ಲು, ಅರಳುಗಚ್ಚು ಮತ್ತು ಜೇಡಿ ಮಣ್ಣಿನಿಂದ ತಯಾರಿಸಲಾಗಿದೆ. ವಿಗ್ರಹಗಳಲ್ಲಿ ಬಳಸಲಾಗಿರುವ ತಾಂತ್ರಿಕತೆ ಗ್ರೀಕ್ ಶೈಲಿಯದಾಗಿದ್ದರೆ ಅದರ ಆದರ್ಶ, ಸ್ಫೂರ್ತಿ ಮತ್ತು ವ್ಯಕ್ತಿತ್ವವು ಎಲ್ಲ ಭಾರತೀಯದೇವಾಗಿದೆ. ಆರ್ ಸಿ ಮುಜುಮ್ದಾರ್ ಹೇಳಿರುವಂತೆ ಗಾಂಧಾರ ಕಲಾಕಾರನು ಗ್ರೀಕ್ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದ್ದನು. ಇದು ಯಾರ ಹೇಳಿಕೆಯಾಗಿದೆ? ಆರ್ ಸಿ ಮಜುಮ್ದಾರ್ ಅವರ ಹೇಳಿಕೆ. ಈ ಕಾರಣದಿಂದ ಕಲೆಯಲ್ಲಿ ನಿರ್ಮಿತವಾದ ವಿಗ್ರಹಗಳನ್ನು ಮತ್ತು ಪ್ರತಿಮೆಗಳನ್ನು ಪ್ರತಿಮೆಗಳಲ್ಲಿ ಬುದ್ಧನನ್ನು ಯಾರಿಗೆ ಹೋಲಿಕೆ ಮಾಡಲಾಗಿದೆ ಅಂದರೆ ಗ್ರೀಕ್ ದೇವತೆಯಾದಂಥ ಅಪೋಲೋನನ್ನು ಹೋಲಿಕೆ ಮಾಡಲಾಗಿದೆ. ಗಾಂಧಾರ ಕಲೆಯಲ್ಲಿ ಬುದ್ಧನನ್ನು ಕೆತ್ತಲಾಗಿದೆ ಅಲ್ಲ, ಬುದ್ಧನ ಪ್ರತಿಮೆಗಳನ್ನು, ಆ ಬುದ್ಧನನ್ನು ಗ್ರೀಕ್ ದೇವತೆಯಾದ ಅಪೋಲೋನನ್ನು ಹೋಲುವಂತೆ ಕೆತ್ತುವ ಪ್ರಯತ್ನ ಮಾಡಲಾಗಿದೆ. ಈ ಬ್ಯಾಕ್ ಸೈಡ್ನಲ್ಲಿ ಇರುವಂಥ ಪ್ರಶ್ನೆಗಳು. ಕುಶಾನರ ಮೂಲ ಸ್ಥಳ ಯಾವುದು? ಚೀನಾ. ಕುಶಾನರ ಮೊದಲ ಅರಸ ಯಾರಾಗಿರ್ತಾನೆ? ಕುಜಲ್ ಕಡ್ಪಿಸಸ್ ಅಥವಾ ಮೊದಲನೇ ಕಡ್ಪಿಸಸ್. ಕುಶಾನರ ಪ್ರಸಿದ್ಧ ದೊರೆ ಯಾರು? ಕನಿಷ್ಕ. ಕನಿಷ್ಕನನ್ನು ಸೋಲಿಸಿದ ಚೀನಿ ಸೇನಾನಿ ಯಾರಾಗಿರ್ತಾನ? ಪಾಂಚೌ. ಕನಿಷ್ಕನ ರಾಜಧಾನಿ ಯಾವುದು? ಪುರುಷಪುರ. ಕನಿಷ್ಕನು ಬೌದ್ಧ ಧರ್ಮ ಸ್ವೀಕರಿಸಲು ಪ್ರಭಾವ ಬೀರಿದವರು ಯಾರಂದರೆ ಅಶ್ವಘೋಷ. ಇವು ಲಾಂಗ್ ಕ್ವಶನ್ಗಳು. ಇವು ಬೇಸಿಕ್ ಪುಸ್ತಕದಲ್ಲಿರುವ ಮಾಹಿತಿಯಾಗಿದೆ. ಚಾಪ್ಟರ್ ವೈಸ್ ಇದೇ ಥರ ನಾವು ಏನು ಮಾಡೋದಂದರೆ ಇವೆಲ್ಲ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ನಿಮಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.